ಯಾವಾಗ ನಾವು ಯೇಸುವನ್ನ ನಂಬಿದ್ವೋ ಆ ಟೈಮಲ್ಲೇ ನಾವು ದೇವರಲ್ಲಿ ಗ್ರೇಟ್ ಆಗಿದ್ವಿ. The time when you trust in the Lord and have faith in the Lord, ಆ ಟೈಮಿಂದಾನೇ ನಮ್ಮ ಜೀವಿತ ಗ್ರೇಟ್. ಯಾಕಂದ್ರೆ ದೇವರು ನಮಗೋಸ್ಕರವಾಗಿ, ದೇವರು ಯಾರ ಪಕ್ಷವಾಗಿರ್ತಾರೋ ಅವ್ರದ್ದು ಯಾವತ್ತೂ ಕೂಡ ಬ್ಯಾಟಲ್ ವಿಕ್ಟೋರಿಯಸ್ ಆಗಿರ್ತದೆ. ಐಗುಪ್ತ ದೇಶದ ಪ್ರಜೆಗಳನ್ನ ಬಿಡಿಸ್ಕೊಂಡು ಬರುವಾಗ ದೇವರು ಫರೋಹನ ಸೈನ್ಯವನ್ನು ಸಮುದ್ರದಲ್ಲಿ ಬೀಳಿಸ್ಬಿಟ್ರು, ಮುಳುಗಿಸ್ಬಿಟ್ರು. ಯಾಕಂದ್ರೆ ದೇವರು ದೊಡ್ಡವನಾಗಿದ್ರು, ಫರೋಹನು ಯಾವತ್ತೂ ದೊಡ್ಡವನಲ್ಲ ದೇವರ ದೃಷ್ಟಿಯಲ್ಲಿ. No, they have to be free. ಅವರು ಫ್ರೀಡಮ್ ಆಗಿರ್ಬೇಕು. ಗೊಲಿಯಾತನಲ್ಲಿದ್ದನು, ದಾವೀದನಿದ್ದನು. ಆದ್ರೆ ಗೊಲಿಯಾತನನ್ನು ಮುಗಿಸಿದ ಮೇಲೆ ಫಿಲಿಸ್ಟಿಯರು ಬೆನ್ನು ತೋರಿಸಿ ಓಡಿ ಹೋಗುವಂತ ದೇವರು ಮಾಡಿದರು. ಯಾಕೆ? ದಾವೀದನು ಹಾಗೆ ದಾವೀದನ ದೇವರು ದಾವೀದನೊಟ್ಟಿಗಿದ್ರು. ದಾವೀದನೇನ್ ಅನ್ಕೊಂಡಿದ್ದ ತನ್ನ ದೇವರ ಬಗ್ಗೆ? ತನ್ನ ದೇವರು ಎಲ್ಲವನ್ನ ಅನುಕೂಲ ಮಾಡಿಸ್ತಾನೆ, ಎಲ್ಲವನ್ನ ಆತನು ಸಫಲ ಮಾಡ್ತಾನೆ, ಶತ್ರುಗಳು ತಲೆಬಾಗುವಂತೆ ಮಾಡ್ತಾನೆ. David knows about his God. ನಮ್ ಲೈಫಲ್ಲಿ ಕೂಡ ಯಾವ ತೀರ್ಮಾನ ಮಾಡ್ಕೋಬೇಕು? ನಾವು ದೇವರು ನಂಬಿದ ಮಕ್ಕಳುಗಳು, ನಮಗೆ ಬರುವಂತ ಪರಿಸ್ಥಿತಿ ನೋಡ್ಕೊಂಡು ದೇವರು ನನಗೆ ಸಹಾಯ ಮಾಡ್ತಾನೋ ಇಲ್ಲವಂತ ಕನ್ಫ್ಯೂಷನ್ ಬೇಡ. ಪರಿಸ್ಥಿತಿಯಲ್ಲಿದ್ದಾಗ್ಲೂ ಕೂಡ ಭಕ್ತಿ ಅನ್ನುವಂತ ಸ್ಥಾನಮಾನ ನಿನಗಿದೆ ಅಲ್ವಾ? ಈ ಭಕ್ತಿ ಸ್ಥಾನಮಾನ ಪರಿಸ್ಥಿತಿಯನ್ನ ಗೆಲ್ತದೆ. ಆಮೆನ್. ಅವಾಗ ಪರಿಸ್ಥಿತಿ ಕ್ಷೀಣವಾಗ್ತದೆ, ನಿನ್ ಜೀವಿತ ಮೇಲೆ ಉತ್ತುಂಗಕ್ಕೆ ಎದ್ದೇಳುವಂತದ್ದಾಗಿರ್ತದೆ. ದೇವರು ಇದ್ದಾಗ ನಾವೆಲ್ಲ ಗ್ರೇಟೇ. ನನ್ನ ಕ್ಷೀಣ, ನನ್ನ ಬಲಹೀನತೆಗಳು, ನನ್ನ ಪ್ರಾಬ್ಲಮ್ಸ್, ನನ್ನ ಸಮಸ್ಯೆಗಳು ಇವ್ಯಾವ ದೇವರಿಗೆ ದೊಡ್ಡವಲ್ಲ ರೀ. ಯಾಕಂದ್ರೆ ದೇವರು ಎಲ್ಲವನ್ನ ಕೂಡ ಸಾಲ್ವ್ ಮಾಡ್ಲಿಕ್ಕೆ ಯೋಗ್ಯನು. ಆತ ನಮ್ಮ ಕಣ್ಣೀರು, ನಮ್ಮ ಕಷ್ಟ, ನಮ್ಮ ದುಃಖ, ನಮ್ಮ ನೋವು ಎಲ್ಲವನ್ನ ಸಾಲ್ವ್ ಮಾಡ್ಲಿಕ್ಕೆ ಯೋಗ್ಯನು. ನಿಮಗಿರುವಂತ ಪರಿಸ್ಥಿತಿಗಳು ಆರೋಗ್ಯದ ವಿಚಾರವಾಗಿ ಡಾಕ್ಟರ್ ಹತ್ರ ಹೋಗಿ ಸೋತು ಹೋಗಿರ್ಬಹುದು, ನಿಮಗಿರುವಂತ ಆಸ್ತಿ ವಿಚಾರಗಳು ಲಾಯರ್ಗಳ ಹತ್ರ ಹೋಗಿ ಸೋತು ಹೋಗಿರ್ಬಹುದು, ನಿಮಗಿರುವಂತ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ ಹೇಳಿ ಸೈಕ್ರಾಟಿಸ್ಟ್ ಮಾನಸಿಕ ರೋಗಿ ಡಾಕ್ಟರ್ಗಳ ಹತ್ರ ಹೋಗಿ ನೀವು ಸೋತು ಹೋಗಿರ್ಬಹುದು, ಮನೆಯಲ್ಲಿ ಸಮಾಧಾನ ಇಲ್ಲ ಅಂತೇಳಿ ಅಲೆದಾಡಿ ಅನೇಕರ ಮುಂದೆ ನಿಮ್ಮ ಕಣ್ಣೀರು, ನಿಮ್ಮ ಮಾತುಗಳನ್ನ, ನಿಮ್ಮ ಬಾಯಿ ವಿಚಾರಗಳನ್ನ ದುಃಖಪಟ್ಟು ಹೇಳಿ ಸೋತು ಹೋಗಿರ್ಬಹುದು. ನಿಮ್ಮ ಮಕ್ಕಳ ಭವಿಷ್ಯತ್ತು ವಿಚಾರವಾಗಿ ಮಕ್ಕಳ ಭವಿಷ್ಯತ್ತು ಆಶೀರ್ವಾದವಾಗಿಲ್ಲ, ಮಕ್ಕಳು ಏನ್ ಇಂಥ ಸ್ಥಿತಿಯಲ್ಲಿದ್ದಾರೆ ಅಲ್ವಾ, ಮಕ್ಕಳು ಬಹಳ ಕ್ಷೀಣವಾಗಿ ದರಿದ್ರ ಸ್ಥಿತಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ ಗಂಡ ಹೆಂಡತಿ ಕೊರಗಿ ಕೊರಗಿ ಸೋತು ಹೋಗಿರ್ಬಹುದು. ನಿನ್ನ ಪ್ರಾಬ್ಲಮ್ ಯಾವತ್ತು ನೀನು ನಂಬಿದ ದೇವರ ಮುಂದೆ ದೊಡ್ಡದಲ್ಲ. ದೇವರು ಖಂಡಿತವಾಗಿ ಒಂದು ಸಹಾಯ ಮಾಡಿ. ವಿಶ್ವಾಸಿಗಳಂದ್ರೆ ಯವನಸ್ಥರು ಇರ್ತಾರೆ, ಚಿಕ್ಕ ಮಕ್ಳು ಇರ್ತಾರೆ, ಹಿರಿಯರುಗಳಿರ್ತಾರೆ. There are different stages in believe believers life. ಈ ಒಂದು ಲೈಫ್ಗಳು ಇರ್ತದೆ. ಅದ್ರ ಮಧ್ಯದಲ್ಲಿ ನಾನ್ ದೇವರಿಗೋಸ್ಕರ ಎಷ್ಟು ಕ್ಲೋಸ್ ಆಗಿದ್ದೀನಿ, how far I have gone to the Lord, so close ಅಲ್ವಾ? ಅದು ಬಹಳ ಇಂಪಾರ್ಟೆಂಟ್. ಬಹಳ ಹತ್ರ ಎಷ್ಟು ಹೋಗಿದ್ರೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಗಮನಿಸ್ರಿ, ನಮ್ಮ ಲೈಫಲ್ಲಿ ಕೂಡ ನಮ್ಮ ಜೊತೆ ಇರುವ ದೇವರು ಯಾವಾಗ್ಲೂ ಕೂಡ ನಮ್ಮನ್ನು ಗ್ರೇಟ್ ಆಗಿ ಮಾಡ್ತಾನೆ. ಬೈಬಲ್ ಅದೇ ಹೇಳ್ತದೆ, ನಿನ್ನ ಬಾಲವಾಗಿ ಬಿಡದೆ ಶಿರಸ್ಸಾಗಿ ಮಾಡ್ತೀನಿ ಎಂಬುದಾಗಿ. ಅಬ್ರಹಾಮನನ್ನ ಮನೆಯಿಂದ ಹೊರಗೆ ಕರೆದ ದೇವರು ಗ್ರೇಟ್ ಆಗಿ ಮಾಡಿದ್ರು. ಎಸ್ತರನ್ನ ದೇವರು ಗ್ರೇಟ್ ಮಾಡಿದ್ರು ನೋಡಿ. ಯೋಸೆಫ್ನನ್ನ ದೇವರು ಗ್ರೇಟ್ ಮಾಡಿದ್ರು ನೋಡಿ. ನೀನು ನಾನು ನಾನು ನಿಮ್ಮ ಪರಿಸ್ಥಿತಿಗಳು ಏನಿರ್ತವೋ ಹೇಗಿರ್ತವೋ, ಎಲ್ರಿಗೂ ಪ್ರಾಬ್ಲಮ್ಸ್ ಇರ್ಬೋದು, ಎಲ್ರಿಗೂ ಸಮಸ್ಯೆಗಳಿರ್ಬೋದು, ಎಲ್ರಿಗೂ ಹಾಗೆ ಕೆಲವು ಜನ ಸಮಸ್ಯೆಗಳಲ್ಲಿ ಸಮಾಧಾನದಿಂದ ಹೋಗ್ತಾ ಇರ್ಬೋದು. Whatever your problems might be, ಏನ್ ನಿನ್ ಪರಿಸ್ಥಿತಿ, ಏನ್ ನಿನ್ ಸಮಸ್ಯೆ ಇರ್ಬೋದು, ಆದ್ರೆ ಒಂದು ಮರ್ತೋಗ್ಬೇಡ, ನಿನ್ನ ದೇವರು ನಿನ್ ಜೊತೆನೇ ಇದ್ದಾರೆ. ಓಕೆ, ನೀನ್ ನಂಬಿದ ದೇವರು ನಿನ್ ಜೊತೆನೇ ಇದ್ದಾರೆ. ನೀನ್ ನೋಡ್ತಾ ಇದ್ದಾರೆ ಆತ ನಿನ್ ಜೀವಿತ ನಡೆಸಬೇಕಂತ ಆಸೆ ಪಡ್ತಾ ಇದ್ದಾನೆ ಆತ. ಅವ್ರಿಗೆ ಯಾವ ರೀತಿ ದೇವರು ಅದ್ಭುತ ಮಾಡಿದ್ರು ಅದೇ ರೀತಿ ನಿನಗೂ ಕೂಡ ದೇವರು ಅದ್ಭುತ ಮಾಡ್ತಾರೆ. Amen. The same God ಅದೇ ಕಾರ್ಯಗಳು ನಿನಗೆ ಅನುಕೂಲ ಮಾಡ್ತಾರೆ. ಯಾಕೆ ಗೊತ್ತಾ? ಆತ ನಿನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾನೆ. ಬಿಡಿಸ್ಕೊಂಡು ಬಂದಿದ್ ಯಾಕೆ ಜನಗಳನ್ನ ಪ್ರೀತಿ ಮಾಡ್ತಾ ಇದ್ದದಕ್ಕೆ? ಶತ್ರುಗಳು ದೇವರು ಯಾಕೆ ಸೋ ಸೋಲಿಸಿದ್ರು? ಈ ಜನಗಳನ್ನ ತನ್ನ ಜನಗಳು ಯಾಕೆ ಗೆಲ್ಲಿಸಿದ್ರು? ಅವ್ರನ್ನಷ್ಟು ಪ್ರೀತಿ ಮಾಡಿದ.
ಗಾಯ ಮಾಡಿದ್ದ ಆತನಾದ್ರೆ ಗಾಯ ಕಟ್ಟೋದು ಆತನೇ. ಅವ್ರು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಟ್ರು, ಮತ್ತೆ ಅವ್ರನ್ನ ಬಿಡಿಸಿದ್ರು. ನೋಡಿ, how merciful God is. ಇವತ್ತು ನೀವು ನಾವು ನಂಬಿದ್ರೆ ನಿಮ್ ಮನೆಗಳ ವಿಚಾರ ಹೆಂಗಿದೆಯೋ, ನಿನ್ನ ಹಣಕಾಸಿನ ವಿಚಾರವಾಗಿ ಹೆಂಗಿದೆಯೋ, ನಿನ್ನ ಸ್ಯಾಲ್ರಿ ವಿಚಾರವಾಗಿ ಹೆಂಗಿದೆಯೋ. ಬಹಳ ಜನ ಹಾಗೇನೆ ಕೈಯಲ್ಲಿ ಬರುವಂತದ್ದು ಸ್ವಲ್ಪ, ನಾನು ಹೆಂಗ್ ಬದುಕಲಿ, ಮನೆ ಮೇಂಟೈನ್ ಮಾಡೋದು ಕಷ್ಟ, ನಾನು ಹೆಂಗ್ ಬದುಕಲಿ, ಅಲ್ಲ ಖರ್ಚುಗಳು ಜಾಸ್ತಿ, ಆದಾಯ ಆದಾಯ ಕಡಿಮೆ, ಖರ್ಚುಗಳು ಜಾಸ್ತಿ ಆಯ್ತು, ನಾನು ಹೆಂಗ್ ಬದುಕಲಿ ಅಂತ ಯೋಚನೆ ಮಾಡ್ಕೊಂತ ಇರ್ತೀರಲ್ಲ. ಮರ್ತು ಹೋಗ್ಬೇಡ. ಪ್ರೇಯರ್ ಮಾಡ್ತಾ ಇದೆಯಲ್ಲ, ದೇವ್ರು ನಿನ್ ಜೊತೆ ಇದ್ದಾರೆ. ಆಮೇನ್. ಎಲ್ಲಿಂದಾದ್ರೂ ದೇವರು ಕೊಡ್ತಾರೆ, ಎಲ್ಲಿಂದಾದ್ರೂ ದೇವರು ಸಹಾಯ ಮಾಡ್ತಾರೆ. ಅನೇಕರು ಕೂಡ ಗಮನಿಸ್ರಿ. ಮತ್ತು ನೆಕ್ಸ್ಟ್ ಸ್ಕೂಲ್ಗಳೆಲ್ಲ ಸ್ಟಾರ್ಟ್ ಆಗ್ತದೆ. ಮಕ್ಕಳು ಫೀ ವಿಚಾರಗಳಲ್ಲಿ ಚಿಂತೆ ಮಾಡ್ತಾ ಇರ್ತಾರೆ ತಂದೆ ತಾಯಿಗಳು. ಮಕ್ಕಳು ಫೀಸ್ ಕಟ್ಟಬೇಕು, ಮಕ್ಕಳಿಗೆ ಬುಕ್ಸ್ ತಗೋಬೇಕು, ಅವ್ರಿಗೆ ಬೇಕಾದನ್ನ ಕೊಂಡಿಸಿ ಕೊಡಬೇಕು ಅನ್ನುವಂಥ ಸ್ಥಿತಿಗತಿಗಳು, ಯೋಚನೆಗಳಲ್ಲಿ ಬಿದ್ದಿರ್ಬೋದು ಮೇ ಬಿ, ರೈಟ್? ಬಟ್ ನೀವು ನಂಬಿ ಪ್ರೇಯರ್ ಮಾಡ್ರಿ, ಎಲ್ಲಿಂದಾದ್ರೂ ದೇವರು ನಿಮಗೆ ಸಹಾಯ ಮುಟ್ಟಿಸ್ತಾರೆ. ಆಮೇನ್. ಕೆಲಸಗಳು ಕೊಡ್ತಾರೆ, ಸಹಾಯ ಮಾಡ್ತಾರೆ, ಜ್ಞಾನ ಕೊಡ್ತಾರೆ, ನಡೆಸ್ತಾರೆ. ಅದ್ರ ಮೂಲಕ ನಿನ್ನ ಜೀವಿತ ಆತ್ಮಿಕತೆಯಲ್ಲಿ, ದೇಹ ಬಲದಲ್ಲಿ ಕೂಡ ಅಭಿವೃದ್ಧಿ ಆಗುವಂತ ದೇವರು ಸಹಾಯ ಮಾಡ್ತಾರೆ. ಆಮೇನ್. ಪ್ರಾರ್ಥನೆ ಮಾಡೋಣ. ಅವ್ರ ಜೊತೆ ಇದ್ದ ದೇವರು ನಮ್ಮ ಜೊತೆ ಇದ್ದಾರೆ, ನಮಗೆ ಸಹಾಯ ಮಾಡ್ತಾರೆ. ಕರ್ತನಿಗೊಪ್ಪಿಸೋಣ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಿಮಗೋಸ್ಕರ ನಾವು ಪ್ರೇಯರ್ ಮಾಡ್ತೇವೆ. ನಿಮ್ಮ ಪ್ರಾರ್ಥನೆ ವಿಚಾರಗಳು ನಮಗೆ ತಿಳಿಸಲಿ. ಕಣ್ಣುಗಳನ್ನು ಮುಚ್ಚೋಣ. ಪರಿಶುದ್ಧವರ ದೇವ, ನಿಮಗೆ ಸ್ತೋತ್ರ. ತಂದೆ, ನಾವು ಕರ್ತನ ಇವತ್ತು ಜ್ಞಾಪಕ ಮಾಡ್ಕೊಳ್ಬೇಕು, ನಮ್ಮ ಜೊತೆ ನೀವಿದ್ದೀರಿ ಅನ್ನುವಂಥ ಒಂದು ಸಂಗತಿಯಿಂದ ನಾವು ಮುಂದೆ ಸಾಗಬೇಕು. ಯಾವ ಒಂದು ಭಯವಿಲ್ಲದೆ ಧೈರ್ಯದಿಂದ ಸಾಗುವಂಥ ಕೃಪೆಯನ್ನು, ಧೈರ್ಯವನ್ನು ನಮಗೆ ಅನುಗ್ರಹಿಸು, ಬಲಪಡಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.